ಇಲ್ಲ ನಾನು ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಜೋಳದ ಹಿಟ್ಟನ್ನು ತೊಗೊಂಡಿನಿ. ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲಾನೇ ತೊಗೊಳ್ರಿ. ಅದರಲ್ಲೇ ಒಂದು ಬಟ್ಲಾಗಷ್ಟು ಉಪ್ಪಿಟ್ಟು ರವೆನ ತೊಗೊಂಡೇನಿ ರೀ. ಒಂದು ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ ನೋಡಿ. ಒಂದು ಬಟ್ಲಾಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ ರೀ. ನಾನಿವತ್ತು ಜೋಳದ ಹಿಟ್ಟಿನ ದಿಢೀರ್ ಇಡ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ, ಯಾವುದೇ ರೀತಿ ಗಂಟಿರ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ತಗೋರಿ ಇದನ್ನು. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಡಿಸ್ತೈತಂದ್ರೂ ನೀರು ಹಾಕ್ರಿ. ನೋಡಿ, ಇನ್ನೊಂದು 3-4 ಸ್ಪೂನಾಗಷ್ಟು ನೀರು ಹಾಕೋಬೋದು. ಫಸ್ಟ್ ಈ ರವೆ ಮತ್ತು ಹಿಟ್ಟು ನೆನೆಲಿರಿ. ಅನ್ಕತಕ್ಕ ಇಷ್ಟು ಗಟ್ಟಿಯಾಗಿನೇ ಇದನ್ನು ಏನು ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಒಂದು ಮುಚ್ಚಿ 10 ನಿಮಿಷ ಸೈಡ್ಗೆ ಇಡ್ತೀನಿ ರೀ, ರವೆ ನೆನೆಲಿರಿ. ಚಟ್ನಿಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ನಾನಿಲ್ಲಿ 2 ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪಿನ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಸ್ವಲ್ಪ ಶುಂಠಿ ಮತ್ತು ಒಂದು 4-5 ಪೀಸು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಎಣ್ಣೆಯಲ್ಲಿ ಹುರಿದ್ಬಿಟ್ಟು ತಗೋತೀನಿ ನೋಡಿರಿ. ನೋಡಿ, ಒಂದು 2 ಸ್ಪೂನಾಗಷ್ಟೇ ಹಸಿ ಶೇಂಗಾನ ಹಾಕ್ತಾಯಿದ್ದೀನಿ. ಅದನ್ನು ಹುರ್ಕೊಳ್ತಾವೆ. ಈ ರೀತಿ ಹುರಿದು ಮಾಡೋದ್ರಿಂದ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಾಗ್ತದೆ ರೀ. ನೋಡಿ, ಆ ಶೇಂಗಾನ ಹುರಿದು ಬಿಟ್ಮೇಲೆ ಎಷ್ಟು ಶೇಂಗಾ ತೊಗೊಂಡಿನಲ್ರಿ ಅಷ್ಟನ್ನೇ ಪುಟಾಣಿ ಅಥವಾ ಹುರಿಗಡ್ಲೆಯನ್ನು ಹಾಕ್ತಾ ಇದ್ದೀನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮ್ಮ ಕಡೆ ಪುದೀನ ಸೊಪ್ಪಿದ್ರೆ ಒಂದು 2-3 ಎಲೆ ಅಷ್ಟು ಹಾಕ್ರಿ, ಅದನ್ನು ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಈಗ ಅದನ್ನು ಹುರಿದ್ಬಿಟ್ಟು ತೊಗೊಳ್ಳೋಣ ನೋಡಿರಿ. ನೋಡಿರಿ, ಈಗ ಇದೆಲ್ಲ ಹುರಿದ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದೊಂದು ಸ್ವಲ್ಪ ತಾರ್ಲಿ ರೀ, ಆಮೇಲೆ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಈಗ ಇದು ಆರಿದ್ರಿ ಮಿಕ್ಸಿ ಜಾರಿಗೆ. ನೋಡಿ, ಇವತ್ತು ನಾನಿಲ್ಲಿ ಕೊಬ್ಬರಿಯನ್ನು ಬಳಸ್ತೇನೆ, ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ಕೊಂಡು ಚಟ್ನಿ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ಏನು ಮಾಡ್ಕೊಂಡು ನೀರು ಉಪ್ಪನ್ನು ಹಾಕಿ ಅಡ್ಜಸ್ಟ್ ಮಾಡಿ ರುಬ್ಕೊಂಡು ತೊಗೊಂಡಿದ್ದೀನಿ ನೋಡಿರಿ. ನಾನು ತುಂಬ ತೆಳುವೂ ಮಾಡಿಲ್ಲ, ತುಂಬ ಗಟ್ಟಿನೂ ಮಾಡಿಲ್ಲ. ನೀವು ಇದೇ ಚಟ್ನಿ ಮಾಡ್ಕೋಬೇಕತ್ತೀನ, ನೀವು ಯಾವುದೇ ನಿಮಗೆ ಯಾವ ಚಟ್ನಿನ ಅಷ್ಟ ಅದನ್ನು ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪಿಂದ ಒಗ್ಗರಣೆಯನ್ನು ಹಾಕಿದ್ದೀನಿ ನೋಡಿರಿ. ಈಗ ಚಟ್ನಿ ಅಂತೂ ರೆಡಿ ಆಗತ್ತೆ ನೋಡಿ. ತುಂಬ ತೆಳುವೂ ಮಾಡಿಲ್ಲ, ತುಂಬ ಗಟ್ಟಿನೂ ಮಾಡಿಲ್ಲ. ಈಗ 10 ನಿಮಿಷ ಆಗಿರ್ತದೆ ರೀ. ಈ ರವೆ ಹಿಟ್ಟನ್ನು ಚೆನ್ನಾಗಿ ನೆಂದಿರ್ತದೆ ರೀ. ಆ ಮೊಸರು ನೀರನ್ನು ರವೆ ಹಿರ್ಕೊಂಡು ನೋಡಿರಿ ಇನ್ನಷ್ಟು ಗಟ್ಟಿಯಾಗಿರ್ತದೆ. ಫಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನೀರನ್ನು ಹಾಕಿಬಿಟ್ಟು Idli ಹಿಟ್ಟು ಯಾವ ರೀತಿ ಇರ್ತದಲ್ಲ ಅಷ್ಟೇ ಇತ್ತು ನೋಡಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ, ಒಮ್ಮೆಲೆ ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ರೀತಿ ಒಂದೇ ಡೈರೆಕ್ಷನ್ದಾಗ ತಿರುಗಿಸ್ರಿ. ಅವಾಗ ಹಿಟ್ಟು ಏನಾಗ್ತದೆ, ಫಳ್ಳಾಗ್ತದೆ ರೀ ಅದು. ನೋಡಿ, ಫ್ಲಫಿ ಅಂತಾರಲ್ಲ ಆ ರೀತಿ ರೀ. ಆ ಹಿಟ್ಟಿನೊಳಗೆ ಗಾಳಿ ತುಂಬ್ಕೋತದ ಅಂದಂಗೆ ರೀ. ನೋಡಿ, Idli ಹಿಟ್ಟಿನ ಥರ ನೋಡಿ. ಇದಕ್ಕೊಂದು ಸ್ವಲ್ಪ ಇನ್ಸ್ಟಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅಂಥೇಳಿ 1/4 ಟೀ ಸ್ಪೂನಾಗಷ್ಟೇ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ನೀವು ಈನೋ ನಡೀತೈತಂದ್ರೆ ಈನೋವನ್ನಾದ್ರೂ ಹಾಕೋಬೋದು ನೋಡಿರಿ. ಈಗ ಹಿಟ್ಟು ರೆಡಿ ಆಗ್ಯದ. ನಾನು Idli ಪ್ಲೇಟಿಗೂ ಆಲ್ರೆಡಿ ಎಣ್ಣೆಯನ್ನು ಹಚ್ಚಿಟ್ಕೊಂಡಿನಿ ರೀ. Idli ಪಾತ್ರೆಯಲ್ಲೂ ನೀರು ಹಾಕಿ ಕಾಯ್ಲಿಕ್ಕಿಟ್ಟೇನಿ ನೋಡಿರಿ. ಈಗ ಇಡ್ಲಿಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿರಿ.
ನೋಡಿ. ಅಥವಾ ಮತ್ತು ನೀವು ಜೋಳದ ಹಿಟ್ಟಿನಿಂದ ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಜೋಳದ ಹಿಟ್ಟಿನ ತುಂಬ ರೆಸಿಪಿಗಳನ್ನ ಮಾಡ್ತೀವಿ ರೀ ನಾವು. ನೋಡಿ, ಈಗ Idli ಪಾತ್ರೆಯಲ್ಲಿ ನೀರನ್ನು ಕದ ನೋಡಿರಿ. ಈಗ ಇಡ್ಲಿಯನ್ನು ನೋಡಿ ಸ್ಟೀಮ್ ಮಾಡಿಬಿಟ್ಟು ತೊಗೊಳ್ಳೋಣ್ರಿ ಇದನ್ನು. ನೋಡಿರಿ, Idli ಸ್ಟೀಮ್ ನೋಡಿರಿ, ಯಾವುದೇ ರೀತಿ ಹಿಟ್ಟು ಹಸಿ ಇಲ್ಲರಿ. ಒಂದು ಸ್ವಲ್ಪ ತಾರ್ಲಿ, ನಾನು ನಿಮಗೆ ತೆಗೆದ್ಬಿಟ್ಟನ್ನು ತೋರಿಸ್ತೇನೆ. ನೋಡಿರಿ, ಆ ಜೋಳದ ಹಿಟ್ಟಿನಿಂದ ಕಲರ್ ಒಂದು ಸ್ವಲ್ಪ ಈ ರೀತಿಯಾಗಿರ್ತದೆ ರೀ. ನೋಡಿರಿ, ಇಲ್ಲಂದ್ರೆ ನೀವು ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿಣ ಅಥವಾ ಕ್ಯಾರೆಟ್ ಅದು ತುರಿದ್ಬಿಟ್ಟು ಆನಿಯನ್ ಹಾಕಿ ನೀವು ಮಸಾಲ Idli ಥರನೂ ಮಾಡ್ಕೊಬೋದು. ನೋಡಿರಿ, ಎಷ್ಟು Idli ಸಾಫ್ಟಾಗಿ ಬಂದಾವ ನೋಡಿರಿ. ಎಲ್ಲ ಇಡ್ಲಿನೂ ಎಷ್ಟು ಚೆನ್ನಾಗಿನೇ ಬಂದಾವ ನೋಡಿರಿ. ನೋಡಿರಿ, ನಾವು ವೆಯ್ಟ್ ಲಾಸ್ ಮಾಡತ್ತೀವಿ, ಡೈಟ್ನಲ್ಲಿ ಅದೀವಿ ಅಂದ್ರೂ ಇದು ಗ್ಲೂಟನ್ ಫ್ರೀ Idli ಅಂತಲೂ ಕರಿಬೋದು. ನೋಡಿರಿ, ತುಂಬಾ ಚೆನ್ನಾಗಿ ಬಂದದ ನೋಡಿರಿ. ನಾನು ಹಿಟ್ಟನ್ನೇ ಒಂದು ಸ್ವಲ್ಪ ಜಾಸ್ತಿ ಹಾಕೀನಿ ನೋಡಿರಿ. ಎಲ್ಲ ಇಡ್ಲಿನೂ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿಯೇ ಬಂದಾವ ನೋಡಿರಿ. ನೋಡಿ, ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ನೋಡಿರಿ. ದಿಢೀರಾಗಿಯೇ ನೀವೇನು ಮಾಡ್ಬೋದು, ಬೆಳಗ್ಗೆ ಇವತ್ತೇನು ನೆನಕ್ಕೆ ಹಾಕಿಲ್ಲ, ರುಬ್ಬಿಲ್ಲ ಅನ್ನೋ ಟೆನ್ಷನ್ ಬೇಡ. ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಈ ಜೋಳದ ಹಿಟ್ಟಿನ ಇಡ್ಲಿಯನ್ನು ಮಾಡ್ಕೋಬೋದು ರೀ. ಈಗ ಇದನ್ನು ಸರ್ವ್ ಮಾಡೋಣ. ಇನ್ನು ಇದೇ ಚಟ್ನಿ ಮಾಡ್ಕೋಬೇಕತ್ತೇನಿಲ್ಲ, ಕಾಯಿ ಚಟ್ನಿ, ಈರುಳ್ಳಿ, ಟೊಮ್ಯಾಟೊ ಚಟ್ನಿ ಯಾವುದ್ರ ಜೊತೆನೂ ಮಾಡ್ಕೋಬೋದು. ಅಥವಾ ನೀವು ಮಸಾಲ ಇಡ್ಲಿನೂ ಟ್ರೈ ಮಾಡ್ಬೋದು. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಜೋಳದ ಹಿಟ್ಟಿನ Idli ರೆಡಿ ಆಗ್ಯಾವ್ರಿ. ಈ ರೆಸಿಪಿ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಅಥವಾ ಜೋಳದ ಹಿಟ್ಟಿನಿಂದ ಮತ್ತೆ ಯಾವುದಾದ್ರೂ ನಿಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳು ಬೇಕಂದ್ರೂ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.